ಭಾರತೀಯ ಜನತಾ ಪಾರ್ಟಿಗೆ, ನರೇಂದ್ರ ಮೋದಿ ಅವರಿಗೆ, ನರೇಂದ್ರ ಮೋದಿ ಅವರಿಗೆ, ನರೇಂದ್ರ ಮೋದಿ ಅವರಿಗೆ, ಬಿಜೆಪಿ ಪಕ್ಷಕ್ಕೆ, ಭಾರತೀಯ ಜನತಾ ಪಾರ್ಟಿಗೆ, ಭಾರತೀಯ ಜನತಾ ಪಾರ್ಟಿಗೆ, ನರೇಂದ್ರ
ಜಿಎಸ್‌ಟಿ ಇಳಿಕೆ ಮೋದಿ ನಾಯಕತ್ವಕ್ಕೆ ಬಿಜೆಪಿ ಶ್ಲಾಘನೆ. ಬೆಂಗಳೂರು ಹೊರವಲಯ ನೆಲಮಂಗಲ ನಗರದ ಬಸ್ಸ್ಟ್ಯಾಂಡ್ನಲ್ಲಿ ಸಪ್ತಗಿರಿ ಶಂಕರ್ ನಾಯಕ್ ಮತ್ತು ಜಿಲ್ಲಾಧ್ಯಕ್ಷರಾದ ರಾಮಕೃಷ್ಣಪ್ಪ ಮತ್ತು ಜಕ್ಕನಹಳ್ಳಿ ರಂಗನಾಥ್ ಬಾಬು ನೇತೃತ್ವದಲ್ಲಿ ಕೇಂದ್ರ ಸರ್ಕಾರದಿಂದ ಜಿಎಸ್‌ಟಿ ಪ್ರಮಾಣವನ್ನು ಇಳಿಕೆ ಮಾಡಿ ಜನಸಾಮಾನ್ಯರಿಗೆ ಅನುಕೂಲ ಮಾಡಿಕೊಟ್ಟಿರುವ ಕೇಂದ್ರ ಸರ್ಕಾರದ ಈ ಕಾರ್ಯಕ್ಕೆ ಪಟಾಕಿ ಹೊಡೆದು ಸಿಹಿ ಹಂಚಿ ಸಂಭ್ರಮಿಸಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ರಾಮಕೃಷ್ಣಪ್ಪ, ಬಡವರು ಮತ್ತು ಮಧ್ಯಮ ವರ್ಗದವರ ಬದುಕಿಗೆ ಅಗತ್ಯವಾದ ದಿನಬಳಕೆ ವಸ್ತುಗಳ ಮೇಲಿನ ಜಿಎಸ್‌ಟಿ ಅಂದರೆ ಸರಕು ಮತ್ತು ಸೇವಾ ತೆರಿಗೆಯನ್ನು ಇಳಿಸುವ ಮೂಲಕ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಅವರು ಆರ್ಥಿಕ ಶಕ್ತಿ ತುಂಬಿದ್ದಾರೆ ಎಂದು ಸಂತಸ ವ್ಯಕ್ತಪಡಿಸಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಬಿಜೆಪಿ ಜಿಲ್ಲಾ ಮೋರ್ಚಾದ ಅಧ್ಯಕ್ಷರಾದ ಮಂಜುಳಾ ಸುರೇಶ್, ನನಗೆ ತುಂಬಾ ಸಂತೋಷವಾಗುತ್ತಿದೆ. ಏಕೆಂದರೆ ಜನಸಾಮಾನ್ಯರು ಜಿಎಸ್‌ಟಿ ತೆರಿಗೆಯಿಂದ ಜೀವನ ಮಾಡುವುದು ತುಂಬಾ ಕಷ್ಟವಾಗಿತ್ತು. ಏಕೆಂದರೆ ಈ ಜಿಎಸ್‌ಟಿ ತೆರಿಗೆ ನೇರವಾಗಿ ಜನಸಾಮಾನ್ಯರ ಮೇಲೆ ಬೀಳುತ್ತಿತ್ತು. ಇದನ್ನು ಅರಿತ ಕೇಂದ್ರ ಸರ್ಕಾರ ಮೊದಲು ಜಿಎಸ್‌ಟಿಯಲ್ಲಿ ವಿನಾಯಿತಿಯನ್ನು ತಂದಿದ್ದಾರೆ. ಕೇಂದ್ರ ಸರ್ಕಾರಕ್ಕೆ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು ಎಂದು ಸಂತಸ ವ್ಯಕ್ತಪಡಿಸಿದರು.
ಎರಡನೇ ದಿವಸ ಇವತ್ತು. ಆದರೆ ಇಪ್ಪತ್ತೆರಡನೇ ತಾರೀಕು ಮೊದಲನೇ ದಿವಸ ನಮ್ಮ ಕೇಂದ್ರ ಸರ್ಕಾರದವರು ಬಡ ವರ್ಗದವರಿಗೆ ಹಾಗೂ ಮಧ್ಯಮ ವರ್ಗದವರಿಗೆ ತುಂಬ ಅನುಕೂಲ ಆಗೋ ರೀತಿ ಜೀರೋ ಪರ್ಸೆಂಟ್ ಜಿ ಎಸ್ ಟಿಯನ್ನು ಮಾಡಿದ್ದಾರೆ. ತುಂಬ ಉತ್ಪನ್ನಗಳು ತುಂಬ ಬಡವರಿಗೆ ಕೈಗೆಟುಕುವಂಥ ಬೆಲೆಯಲ್ಲಿ ಅವರು zero percent G S T ಮಾಡಿರೋದು ತುಂಬ ಅನುಕೂಲ ನಮ್ಮ ದೇಶದ ಜನಗಳಿಗೆ. ಆ ರೀತಿ ಕೆಲಸವನ್ನು ಮಾಡಿರ್ತಕ್ಕಂಥ ನಮ್ಮ ನರೇಂದ್ರ ಮೋದಿಜಿಯವರಿಗೆ ಹಾಗೂ ನಮ್ಮ ನಿರ್ಮಲಾ ಸೀತಾರಾಮನ್ ಅವ್ರಿಗೆ ಬಹು ದೊಡ್ಡವಾದಂಥ ಧನ್ಯವಾದಗಳನ್ನ ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಮತ್ತು ನಮ್ಮ ವಾಜಪೇಯಿಯವರು ಈ ಜಿ ಎಸ್ ಟಿಯನ್ನು ಜಾರಿಗೆ ತಂದಂಥ ಸಂದರ್ಭ ಈಗ ಅವರಿಲ್ಲ, ಅವರಿಲ್ಲದ್ರೂ ಕೂಡ ಆ ಸ್ಮರಣೆಯನ್ನು ನಾವು ಮಾಡ್ಕೊತಾ ಇದ್ದೀವಿ ಮಹಿಳಾ ಮೋರ್ಚಾಯಿಂದ. ಯಾಕೆಂದರೆ ಎಷ್ಟೋ ಜನ ಎಲ್ಲದಕ್ಕೂ ಜಿ ಎಸ್ ಟಿ ಕಟ್ಟಬೇಕು, ಜಿ ಎಸ್ ಟಿ ಕಟ್ಟಬೇಕು ಅಂತ ತುಂಬ ನೊಂದ್ಕೊಂತ ಇದ್ರು. ಇವತ್ತು zero percent G S T ಮಾಡ್ತಿದ್ದಾರೆ ಅಂದರೆ ನಮ್ಮ ದೇಶ ಆರ್ಥಿಕತೆಯತ್ತ ದಾಪುಗಾಲಾಗ್ತಾ ಇದೆ. ಭಾರತವನ್ನು ಇಡೀ ವಿಶ್ವ ನೋಡೋ ಅಂತ ಕೆಲಸವನ್ನು ಮಾಡ್ತಾ ಇದೆ. ಮುಂದಿನ ದಿನಗಳಲ್ಲಿ ಒಂದೇ ರೀತಿಯ ಜಿ ಎಸ್ ಟಿಯನ್ನು ತರಕ್ಕೆ ನಮ್ಮ ಮೋದಿಜಿಯವರು ಪ್ರಯತ್ನ ಪಡ್ತಾರೆ. ಅದಕ್ಕೆ ನಮ್ಮೆಲ್ಲರ ಭಾರತ ದೇಶದ ಪ್ರಜೆಗಳು ಅವ್ರಿಗೆ ಇನ್ನೂ ಹೆಚ್ಚು ಹೆಚ್ಚು ಅತ್ಯುತ್ತಮವಾದ ಸಹಕಾರವನ್ನು ಕೊಡಲಿ. ಬಡವರ್ಗದವರು, ಮಧ್ಯಮ ವರ್ಗದವರು ಇದನ್ನು ನೆನೆಸ್ಕೊಂಡು ಮುಂದಿನ ಎಲ್ಲ ರೀತಿಯ ಜಿ ಎಸ್ ಟಿ ಏನಿದೆ, ಎಷ್ಟು ಟ್ಯಾಕ್ಸ್ ಕಟ್ಟುತ್ತಾ ಇದ್ರು, ಹನ್ನೆರಡು ಪರ್ಸೆಂಟ್ ಮಾಡಿಟ್ಟಿದ್ದಾರೆ. ಇವಾಗ ಜಿ ಎಸ್ ಟಿನ ಕಮ್ಮಿ ಮಾಡಿದ್ದಾರೆ. ಮುಂಚೆ ಏಳು ಪರ್ಸೆಂಟ್ ಇತ್ತು, ಈಗ ಹನ್ನೆರಡು ಪರ್ಸೆಂಟಿಗೆ ತಂದೋಗಿದ್ದಾರೆ. ಹನ್ನೆರಡು ಲಕ್ಷದವರೆಗೂ ನಾವು ಯಾವುದೇ ಜಿ ಎಸ್ ಟಿ ಕಟ್ಟಂಗಿಲ್ಲ. ಅಂತಹ ಒಳ್ಳೊಳ್ಳೆ ಜಿ ಎಸ್ ಟಿಯನ್ನು ತಂದಿರ್ತಕ್ಕಂಥ ಕೇಂದ್ರ ಸರ್ಕಾರದ ಬಹು ದೊಡ್ಡ ಯೋಜನೆ ಇದು. ಆಂದೋಲನ ಮಾಡಿರ್ತಕ್ಕಂಥವ್ರಿಗೆ ನಾವು ದೇಶದ ಪರವಾಗಿ, ಕರ್ನಾಟಕ ರಾಜ್ಯದ ಪರವಾಗಿ, ನೆಲಮಂಗಲ ತಾಲೂಕಿನ ಜನತೆಯ ಪರವಾಗಿ ದೊಡ್ಡ ದೊಡ್ಡ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಹೇಳಿ.
ಇವತ್ತಿನ ನಾವು ಇವತ್ತಿನ ಕಾರ್ಯಕ್ರಮ ಸಂಭ್ರಮಾಚರಣೆ ಹಮ್ಮಿಕೊಂಡಿದ್ದೀವಿ. ಯಾಕೆಂದ್ರೆ ಇಡೀ ಮೋದಿಯವರು ಪ್ರತಿಯೊಬ್ಬರೂ ಇಡೀ ನಾನು ನಿನ್ನೆ ನೋಡಿದೆ, ನಾನು ಗಾಡಿ ಶೋರೂಮ್ಗಳಿಂದ ಹಿಡಿದು ಪ್ರತಿ ಒಂದು ಅಂಗಡಿನಲ್ಲೂ ನೂಕ್ ನುಗ್ಲು. ಯಾಕೆಂದ್ರೆ ಒಂದೊಂದು ಕಾರ್ಗೆ ಒಂದೊಂದು ಲಕ್ಷ, ಒಂದು ಕಾಲು ಲಕ್ಷ ಕಡಿಮೆ ಆಗಿದೆ. ಇಂಥದ್ದು ಜನ ಕಾಯ್ತಾ ಇದ್ರು. ಇದೇ ಬೇಕಾಗಿದೆ ಜನಕ್ಕೆ ಇವತ್ತು. ಬಡ ಬಡವರಾಗಿರ್ಬೋದು, ಶ್ರೀಮಂತರಾಗಿರ್ಬೋದು, ಗಾಡಿ ತಗೊಳಕ್ಕೂ ಕಷ್ಟ ಇತ್ತು. ಇವತ್ತು ಖುಷಿಯಾಗೆಲ್ಲ ಕಾರ್ ವ್ಯಾಪಾರ ಮಾಡ್ತಾ ಇದ್ದಾರೆ. ಜಿ ಎಸ್ ಟಿ ನಮ್ಮ ಮೋದಿ ಅವರು ನಿಜವಾಗಿ ಇಂಥ ಪ್ರಧಾನಿ ನಮ್ಗಿನ್ನೂ ಅವ್ರಿಗೆ ದೇವರು ಹೆಚ್ಚಿನ ಆಯುಷ್ಯು ಆರೋಗ್ಯ ಬಗ್ಗೆ ಕೊಡಬೇಕು. ಇಡೀ ಎಲ್ಲಾ ದೇಶನೂ ನಮ್ಮ ಪ್ರಧಾನಿಗೆ ಗೌರವ ಕೊಡ್ತಾ ಇದ್ದಾರೆ. ಇಂಥ ಅಯ್ಯೋ, ಮೊನ್ನೆನೇ ಹೇಳ್ತಾ ಇದ್ರು, ನಮ್ಗಿಂತ ಮೋದಿ ಬೇಕು, ನಮ್ಗಿಂತ ಪ್ರಧಾನಿ ಬೇಕು ಅಂತ.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.